ಹಾಂ, ಹಾಯ್
ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತು ನಿಮ್ಮನ್ನು ರಿತು welcome ಮಾಡ್ಕೊಂಡಿದ್ದಾನೆ ನೋಡ್ರಿ.
ಎಲ್ಲರೂ, ಹೇಗೆ ಇದ್ದೀರಾ? ಬರಲಿಲ್ಲನಾ? ಓಕೆ, ಹಾಯ್ ಅಣ್ಣ. ಚಾಕಿ ತಿಂದೆನಾ? ಇಷ್ಟ ಆಯ್ತು ನಿನಗ? ಇಷ್ಟ ಆಗಲಿಲ್ಲ? ಚೀತಾ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮಧ್ಯಾಹ್ನ ಇವತ್ತು ರಿತುಗೆ ಚಜ್ಕ ಮಾಡ್ತಾ ಇದ್ದೀನಿ. ಹಾಗೆ ಪಲ್ಯ ಅನ್ನ ಸಾರು ಎಲ್ಲ ಮಾಡ್ಕೊಂಡ್ರಾಯ್ತು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಇದ್ರ ಮಧ್ಯಾಹ್ನ ನಿಮಗೂ ನಿಮ್ಮ ಜೊತೆನೂ ಮಾತಾಡಿದ್ರಾಯ್ತು ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬನ್ನಿ ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ನೋಡ್ರಿ. ಇಲ್ಲಿ ಚಜ್ಕ ಇದು ಬೆಲ್ಲ ನೀರು ಹಾಕ್ಬಿಟ್ಟು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ ರೀ. ಈಗ ಬೆಲ್ಲ ಪೂರ ಕರ್ಗೈತಿ. ಈಗ ರವೆ ಹಾಕ್ಕೊಂಡು ತಿರುಗ್ಕೋಬೇಕ್ರಿ. ಇಲ್ಲಿ ಇದು ಕ್ಯಾಬೇಜ್ ಪಲ್ಯಕ್ಕೆ ಕ್ಯಾಬೇಜ್ನ ಕೊಯ್ಕೊಂಡಿದ್ದೀನಿ ರೀ. ಈಗ ಕ್ಯಾಬೇಜ್ನ ಹುರ್ಕೊಂಬಿಟ್ಟು ಸಿಕ್ಕಿಂಬರ್ರಿ ನಿಮ್ಗೆ. ಇಲ್ಲಿ ಕ್ಯಾಬೇಜ್ನು ಹಂಗೆ ಹುರ್ಕೊಳ್ತಾ ಇದ್ದೀನಿ ನೋಡ್ರಿ. ಹಾಗೆ ಸೈಡ್ ಬೈ ಸೈಡ್ ಈ ಕಡೆ ಸಾಂಬಾರಿಗೆ ಉಟ್ಕೊಂಡ್ಬಿಡ್ತೀನಿ ರೀ. ಇವಾಗ ನೋಡ್ರಿ ಕ್ಯಾಬೇಜು ಹುರ್ಕೊಂಡಾಯಿತು. ಹಾಗೆ ಈ ಕಡೆ ಸೈಡ್ ಸಾಂಬಾರನ್ನು ಕುದಿಯೋಕೆ ಇಟ್ಕೊಂಡಿದ್ದೀನಿ ರೀ, ಬದ್ನೆಕಾಯಿ ಸಾಂಬಾರನ್ನ. ಈ ಕಡೆ ಸೈಡ್ ಹಾಗೆ ಚಜ್ಕ ಮಾಡ್ಕೊಂಡಿದ್ನಲ್ರಿ, ಚಜ್ಕನ ನನ್ನ ಮಗನ ತಿನ್ನಿಸೋ ಹೊತ್ನಾಗ ಸಿಗ್ತೀನಿ ಬರ್ರಿ ನಿಮ್ಗೆ.
ಸಾಯಂಕಾಲ ರಿತುಗೆ ಅಕ್ಕಿ ಪಾಯಸ ಮಾಡಿದ್ರು ಆಯಿತು ಅಂತ ಅಕ್ಕಿನ ಕುದಿಯೋಕೆ ಇಟ್ಕೊಂಡಿದ್ದೀನಿ ನೋಡಿರಿ. ಅಕ್ಕಿ ಬೆಲ್ಲ ಮತ್ತು ಒಂದು ಸ್ವಲ್ಪ ಎಣ್ಣೆ ನೀರು ಹಾಕಿ ಕುದಿಯೋಕೆ ಇಟ್ಕೊಂಡಿದ್ದೀನಿ ರೀ. ಒಂದು 4-5 ವಿಷಲಾದರೂ ಕೂಗಿಸ್ಕೋಬೇಕ್ರಿ, ಪೂರ್ತಿ ಅಣ್ಣ ಕುದಿಬೇಕು ನೋಡಿರಿ. ಅಕ್ಕಿ ಪಾಯಸನ ರೆಡಿ ಆಯಿತು.
ರಿತು, ರಿತು,
ರೆಡಿಯಾಗಿ ತಿನ್ನಿಸ್ತಾ ಇದ್ದೀನಿ ರಿತುಗೆ. ಅವನಿಗೆ ಆಲ್ಮೋಸ್ಟ್ ಆಲ್ ಖಾರಕ್ಕಿಂತ ಸ್ವೀಟ್ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ ರೀ.
ಏನ್ ಮಾಡಾಕತ್ತಿ ನೀನು?
ನಾನು ಅಷ್ಟು ಸ್ವೀಟ್ನೂ ಹಾಗೆ ತಿನ್ನಿಸ್ತೀನಿ, ಖಾರನೂ ಹಾಗೆ ತಿನ್ನಿಸ್ತೀನಿ.
ಫಸ್ಟ್ ತಿನ್, ಫಿನಿಶ್ ಮಾಡು, ಫಿನಿಶ್ ಮಾಡು, ಫಿನಿಶ್.
ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತಂದು ಅವನೇನು ಇದು ಮಾಡಲ್ಲ ರೀ. ಆದರೆ ಅದರಲ್ಲೇ ಸ್ವಲ್ಪ ಸ್ವೀಟ್ ಅವನಿಗೆ ತುಂಬ ಜಾಸ್ತಿನೇ ಇಷ್ಟ ಅವನಿಗೆ.
ಹಾಯ್ ರೀತಿ,
ಮಧ್ಯಾಹ್ನ ನಾನು ಮತ್ತು ರಿತು ಖಾಲಿ ಕೂತಿದ್ವಿ ಅಂತ ಅವನ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ನೋಡಿರಿ.
ರಿತು ಅಪ್ಪಾಜಿ ಇಲ್ಲಿ ನೋಡಿಲ್ಲಿ, ಬಿದ್ದೇನು ನೀನು? ಇಲ್ಲೇನಾಗೈತೆ ಅಪ್ಪಾಜಿ? ಇಲ್ಲಿ ಏನಾಗೈತೆ ಅಲ್ಲಿ ಹೇಳು ನನಗೆ ಫಸ್ಟ್ ಹೇಳು, ಏನಾಗೈತಿ?
ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ನಿಮ್ಮ ಜೊತೆ ಮಾತಾಡಬೇಕು ಅಂದ್ಕೊಂಡೆ ರೀ. ಬಟ್ ನನಗೆ ಮಾತಾಡಲಿಕ್ಕೆ ಬಿಡಲಿಲ್ಲ ನನ್ನ ಮಗ.
ಈ ಸಾಮಾನು ಯಾಕೆ ಹಿಂಗೆ ಮಾಡಿ? ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಪೀಸ್ ಪೀಸ್ ಪೀಸ್.
ಅವನೇ ಅವನ ಆಟನ ನಡೆಸ್ಬಿಟ್ಟಿದ್ದ. ಅದರಲ್ಲಿ ಬೇರೆ ಆ ಟ್ರಕ್ನ ಮುರಿದು ಮೂರು ಚೂರು ಚೂರು ಮಾಡಿ ಇಟ್ಬಿಟ್ಟಾನೆ ರೀ.
ಹ್ಞೂ, ಪೀಸೇ ಮತ್ತೆ ಮುರಿದು ಬಿಟ್ಟಿಯಲ್ಲ ಅಪ್ಪಾಜಿ ಅಷ್ಟು. ಜೋಡ್ಸೋದನ್ನ ನೋಡೋಣ, ಹೆಂಗೆ ಜೋಡಿಸ್ತಿ ನೀ?
ಹೊಸ ಟ್ರಕ್ಕು ತೊಗೊಂಡು ಒಂದು ವಾರ ಕೂಡ ಆಗಿಲ್ಲ, ಮುರಿದು ಮುರಿದು ಹಾಕಿಬಿಟ್ಟ ಆವಾಗಲೇ.
ಜೋಡ್ಸು. ಜೋಡಿಸ್ಲ್ಯಾ? ಹ್ಞೂ, ಇಲ್ಲಿ ನೋಡಿಲ್ಲಿ ಹಿಡ್ಕೋ. ಹ್ಞೂ, ರಿತು ಹಾಯ್. ಮುರಿತಾನ? ಹೆಂಗೆ ಮುರಿತು? ಹ್ಞೂ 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 ಹ್ಞೂ, ಬೂಮ್ ಬೂಮ್. ಹ್ಞೂ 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 ಹಾಕ್ಲಾ? ನೋಡಿ ಸ್ನೇಹಿತರೆ, ನನ್ನ ಮಗ ಅಷ್ಟು. ಏ ತಡಿಯ ತಡಿ, ಮುರಿದಿಟ್ಟಿಯಲ್ಲ ಅಪ್ಪಾಜಿ ನೀನು. ಹ್ಞೂ, ಎಲ್ಲಿಗೆ ಹೊಂಟಿ ಅಪ್ಪಾಜಿ?
ಆಮೇಲೆ ಸಂಜೆ ಒಂದು ವಾಕ್ ಹೋಗಿ ಬಂದರು ಆಯ್ತಂತೆ.
ಹೊರಗ?
ನಾನು, ರಿತು ಅವ್ರ ಪಪ್ಪ ಮತ್ತು ರಿತು ಮೂರು ಜನ ಹೊರಗಡೆ ಹೊಂಟಿದ್ವಿ ರೀ. ಅವನಿಗೆ ಹೊರಗಡೆ ಹೋಗಬೇಕು ಅಂದ್ರೇ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ.
ಬಾಯ್ ಮಾ, ಬಾಯ್.
ಹೇಗೆ ಹೋಗ್ತಿದ್ದಾನೆ ನೋಡಿರಿ, ನನ್ನನ್ನು ಬಿಟ್ಟೇ ಹೋಗ್ತಿದ್ದಾನೆ.
ಹ್ಞೂ, ನಡಿ ಬಾ, ಕೈ ಹಿಡ್ಕೊ.
ಇಬ್ಬರು ಅಪ್ಪ ಮಗ ಹೋಗ್ತಿದ್ದಾರೆ ನೋಡ್ರಿ ಮುಂದೆ. ಇಲ್ಲಿ ಆಲ್ಮೋಸ್ಟ್ ಆಲ್ ಕ್ಲೈಮೇಟಿಗೆ ಹೇಗೆ ಆಗ್ಬಿಟ್ಟಿದೆ ನೋಡ್ರಿ, ಗೋಡೆ ಪೂರ್ತಿ ಪಾಚಿ ಪಾಚಿನೇ ಆಗಿಬಿಟ್ಟಿದೆ ಮಳೆ ಬಂದು ಬಂದು ಬಂದು. ಆಲ್ಮೋಸ್ಟ್ ಆಲ್ ಕೇರಳದಲ್ಲಿ ಯಾರದೇ ಮನೆ ನೋಡಿದ್ರು ಎಲ್ಲರ ಮನೆಯೂ ಹಣೆ ಬರ ಇದೇ ಥರ ಆಗಿಬಿಟ್ಟಿದೆ ನೋಡ್ರಿ.
ಆಲ್ಮೋಸ್ಟ್ ಅಲ್ಲಿ ಈ ಕಡೆ ಸೈಡ್ ಜಾಸ್ತಿ ಗಿಡ ಬೆಳ್ಸೋಕ್ಕೆ ಇಷ್ಟಪಡ್ತಾರೆ ರೀ. ಅವ್ರ ಯಾರದೇ ಮನೆ ಮುಂದೆ ನೋಡಿದ್ರು ಒಂದಲ್ಲ ಒಂದು ಗಿಡ ಇದ್ದೇ ಇರುತ್ತೆ. ಹಾಗೆ ರಾತ್ರಿ ನಾನು ಎಣ್ಣೆಗಾಯಿ ಪಲ್ಯ ಮಾಡ್ಕೋಬೇಕು ಅಂತೆಲ್ಲ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ರೀ. ಈ ಕಡೆ ಮಸಾಲೆನೂ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಎರ್ಚಿಟ್ಕೊಂಡಿದ್ದ ಬದನೆಕಾಯಿ ಒಳಗೆ ನಾಲ್ಕು ನಾಲ್ಕು ಹೋಳು ಹೋಳ್ಕೋಬೇಕ್ರಿ. ಆ ಹೋಳಲ್ಲಿ ಮಸಾಲೆನ ತುಂಬ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ನಾಲ್ಕು ಸೈಡ್ ಚೆನ್ನಾಗಿ ತುಂಬ್ಕೋಬೇಕ್ರಿ. ಆಗ ಯಾವ ಸೈಡು ಖಾಲಿ ಬಿಡಬಾರ್ದು. ಎಲ್ಲವೂ ಅಷ್ಟು ತುಂಬ್ಕೋಬೇಕು ನೋಡಿರಿ. ಅಷ್ಟು ಮಸಾಲೆನ ತುಂಬ್ಕೊಂಡಾದ್ಮೇಲೆ ಬಾಣಲಿನ ಕಾಯಕ್ಕೆ ಇಟ್ಕೊಂಡು ಅದರಲ್ಲಿ ಎಣ್ಣೆ ಮತ್ತು ಈರುಳ್ಳಿ, ಟೊಮೊಟೊ, ಮೆಣ್ಸಿನ್ಕಾಯಿನ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ರೀ ಇವಾಗ. ಎಣ್ಣೆಯಲ್ಲಿ ಅದು ಫ್ರೈ ಆಗ್ತಿರುವಾಗಲೇ ಉಳ್ದಿತ್ತಲ್ರಿ ಮಸಾಲೆ, ಕೊಬ್ಬರಿ ಮಸಾಲೆ, ಅದು ಕೊಬ್ಬರಿ ಮಸಾಲೆನ ಹಾಕಿಬಿಟ್ಟು ಅದನ್ನು ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಸ್ಪೈಸಸ್ ಕೂಡ ಹಾಕ್ಕೊಂಡಿದ್ದೀನಿ ನೋಡಿರಿ. ಉಪ್ಪು, ಖಾರ, ಅರಿಶಿನ, ಆಮೇಲೆ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ರೀ. ಗರಂ ಮಸಾಲ ಹಾಕೊಂಬಿಟ್ಟು ಆಮೇಲೆ ಒಂಚೂರು ನೀರನ್ನ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋ ತನಕ ಕುದಿಸ್ಕೋಬೇಕ್ರಿ. ಆಮೇಲೆ ಕುದಿ ಬಂದಮೇಲೆ ಅಷ್ಟು ಮಸಾಲೆ ತುಂಬ್ಕೊಂಡಿದ್ದು ಬದನೆಕಾಯಿನ ಅದ್ರೊಳಗೆ ಹಾಕೋಬೇಕ್ರಿ.
ಪೂರ್ತಿ ಅದು ಚೆನ್ನಾಗಿ ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಕುದ್ಕೋಬೇಕ್ರಿ. ಅದು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ರೀ. ಆಮೇಲೆ ಅವ್ರ ಪಪ್ಪನ ಜೊತೆ ರಿತು ಸೈಕಲ್ ರಿಪೇರಿ ಮಾಡ್ತಿದ್ದಾನೆ ನೋಡಿರಿ.
ರಿತು, ಏ ರಿತು, ಏನು ಮಾಡ್ತಿದೀಯ ಅಪ್ಪಾಜಿ? ಸೈಕಲ್ ರಿಪೇರಿ ಮಾಡ್ತಿದೀಯಾ?
ಇದು ನನ್ನ ಇವತ್ತಿನ ಲಾಗ್ ಆಗಿರುತ್ತೆ.
ಹಾಂ ಅಪ್ಪಾಜಿ, ಸೈಕಲ್ ರಿಪೇರಿ ಮಾಡಾಕತ್ತೀಯನ?
ನನ್ನ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ please like and share, comment ಮಾಡಿ. ನಿಮ್ಮ ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಹೇಗೆ ವಿಡಿಯೋ ನೋಡ್ತೀರೋ ನಮ್ಗೆ ಅಷ್ಟು ಮಾಡಲಿಕ್ಕೆ ತುಂಬ ಖುಷಿಯಾಗುತ್ತೆ.
ನೀ ಸ್ವಲ್ಪ.
Thank you.